Hi everyone, welcome back to my channel. ಇವತ್ತು ನಾನು ಒಂಬತ್ತರದ್ದು ಟೇಬಲನ್ನು ಹೇಗೆ ಈಸಿಯಾಗಿ ಬರೆಯುವುದು ಅಂತೇಳಿ ಹೇಳಿಕೊಡ್ತಿದ್ದೇನೆ. ಮೊದಲಿಗೆ ನಾವು nine ones are nine, nine twos are two ಆ ಥರ ಬರಿತಾ ಹೋಗಬೇಕು ಫಸ್ಟಿಗೆ. ನಂತರ ನಾವು ಅದನ್ನು ಈಸಿಯಾಗಿ ಬರೀಬೋದು. Nine ones are nine, twos are nine, threes are nine, fours are nine, fives are nine, six are nine, sevens are nine, eights are nine, nines are, ಆ ನಂತರ ಲಾಸ್ಟಿಗೆ ನೈನ್ ಟೆನ್ಸ್ ಆರ್. ಈಗ ನಾವು ಮೊದಲಿಗೆ ನೈನ್ ಒನ್ಸ್ ಆರ್ ನೈನ್ ಅಂತೇಳಿ ನಮಗೆ ಗೊತ್ತೇ ಇದೆ. ಫಸ್ಟಿಗೆ ನಾವು ನೈನ್ ಒನ್ಸ್ ಆರ್ ನೈನ್ ಅಂತೇಳಿ ಬರಿಬೇಕು. ನಂತರ ನಾವು ಈಸಿಯಾಗಿ ಹೇಗೆ ಬರೆಯುವುದು ಅಂತೇಳಿ ನೋಡುವ. ಈಗ ನೈನ್ ಒನ್ಸ್ ಆರ್ ನೈನ್ ಅಂತೇಳಿ ಬರೆದೆ. ನಂತರ ನಾವು ಬೇಕಾದರೆ ಮೇಲಿಂದ ಸಹ ಬರಿಬೋದು, ಕೆಳಗಿಂದ ಸಹ ಬರಿಬೋದು. ಮೇ ಕೆಳಗಿಂದ ಬರೆಯುವುದಾದರೆ ಫಸ್ಟಿಗೆ ನೈನ್, ಏಯ್ಟ್, ಸೆವೆನ್ ಹಾಗೆ ನಾವು ಬ್ಯಾಕ್ವರ್ಡ್ ನಂಬರ್ ಬರಿಬೇಕಾಗುತ್ತೆ. ನೈನಿಂದ ಸ್ಟಾರ್ಟ್ ಮಾಡಬೇಕು. Nine, eight, seven, six, five ಆ ಥರ. ಮೇಲಿಂದ ಬರೆಯೋದಾದರೆ one two three four five six seven eight nine ತನಕ ಬರಿಬೇಕು. ಮೇಲಿಂದ ಬರೆಯೋದಾದರೆ ಈಸಿ ಆಗುತ್ತೆ. ಮೇಲಿಂದ ಬರಿತಾ ಬನ್ನಿ. ನಂತರ ನಾವು ಪುನಃ ಕೆಳಗಿಂದ ಸ್ಟಾರ್ಟ್ ಮಾಡಿ ಝೀರೋದಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟಿಗೆ zero, one, two, three, four, five, six, seven, eight, nine already ಬರೆದಿದ್ದೇವೆ ನಾವು. ನೈನ್ ಹಾಗೆ ಬರೀಬೇಕು ನೋಡಿ. ತ ಈಗ ನೋಡಿ ನೋಡಿ ನಾವು ಈಸಿಯಾಗಿ ಹೇಗೆ ಬರೆದ್ವಿ ಅಂತೇಳಿ. Nine ones are nine, nine twos are eighteen, nine threes are twenty seven, nine fours are thirty six, nine six are forty five, nine six are fifty four, nine sevens are sixty three, nine eights are seventy two, nine nines are eighty one, nine tens are ninety. ನೋಡಿ ಯಾವ ಥರ ಈಸಿಯಾಗಿ ನಾವು ಕಲಿಬೋದು ಅಂತೇಳಿ ಹೇಳಿಕೊಟ್ಟಿದ್ದೇನೆ.